ಇಲ್ಲ.
ಹ್ಞೂ
ಯಾರು ಸಬ್ಸ್ಕ್ರೈಬೇ ಮಾಡೋದಿಲ್ಲ, ಯಾರು ಫಾಲೋವರ್ಸೇ ಇಲ್ಲ.
ಹ್ಞೂ
ನಂಗೆ ನಂಗೆ ಎಷ್ಟಪ್ಪ ಕಷ್ಟ ಇತ್ತು ಅಂತ ಗೊತ್ತಿರಲಿಲ್ಲ. ಬೇಕಾದ್ರೆ ನೀವು ಮಾಡಿಲ್ಲ, ನಾ ಹ್ಞೂ ಅಂದೆ.
ಒಂದು ನಲ್ಗಡ್ಲಿ ಹೊರದ್ರೊಳಗೆ ಇಷ್ಟಪ್ಪ ಆರ.
ಆದ್ರೆ ಎಷ್ಟು ಕಷ್ಟ ಅಂತ ನಂಗೆ ಗೊತ್ತಿತ್ತಾ?
ಹಾಯ್, ಇವತ್ತು ನಾನು ನೆಲಗಡಲೆ ಉಂಡಿ ಮಾಡ್ತಿದ್ದು.
ಹ್ಞೂ ಹಾಂ
ಹೆಂಗ್ ಮಾಡೋದಂತ ನಾ ಹೇಳಿಕೊಡ್ತೆ ಬನ್ನಿ.
ಹಾಂ
ಈ ಕಡೆ ಈಗ ನಾನು ಇದನ್ನು ಕ್ರಿಸ್ಪಿ ಮಾಡಿದ್ದೆ,
ಹ್ಞೂ ಫ್ರೈ ಆಯಿತಾ?
ಫ್ರೈ ಆಯ್ತು.
ಹ್ಞೂ
ಇದನ್ನು ಆಲ್ಮೋಸ್ಟ್ ಕ್ರಿಸ್ಪಿ ಆಯ್ತಾ.
ಹ್ಞೂ
ಇದು ಸಿಪ್ಪಿ ತೆಗ್ದು ಆಮೇಲೆ ಬೆಲ್ಲ ಪಾಕ ಮಾಡಿ ಹಾಕಿ ಆಮೇಲೆ ಉಂಡೆ ಮಾಡಿ ಕಟ್ಟು.
ಉಂಡಿ ಕಟ್ಟೋದು, ಉಂಡಿ ಮಾಡಿ ಕಟ್ಟೋದು. ಕೆಳಗೆ ಕೂತದೆಂತಕ್ಕೆ? ಹ್ಞೂ
ಅಜ್ಜಿ ಬೈತ್ಲ, ಎಂತ ಮಾಡೋ ಅಂತ ಗೊತ್ತಿಲ್ಲ.
ಹ್ಞೂ
ಹಾ ಹಾಗೆ ಆಯ್ತು.
ಎಂತಕ್ಕೆ ಬೈತಾಳಜ್ಜಿ?
ಚೆಕ್ ಮಾಡಿದ್ಲಿ ಈಗಷ್ಟೇ.
ಹ್ಞೂ
ಹೊರಗಡೆನಪ್ಪ, ಇಲ್ಲಾಂದ್ರೆ ನೀನು ವಿಡಿಯೋ ತಕೊಂಡು ಹೋಗ್ತನಕ ಅಂತ ಕಡೆ.
ಅಲ್ಲಿ ಹೋಯ್ತಿಲ್ಲ?
ಇಲ್ಲಿ ಬೈತಿಲ್ಲ. ನಂಗೆ ಎಷ್ಟಪ್ಪ ಕಷ್ಟ ಇತ್ತು ಅಂತ ಗೊತ್ತಿರ್ಲಿಲ್ಲ. ಬೇಕಾದ್ರೆ ನೀವು ಮಾಡಿ, ನಾ ಹೂ ಅಂದೆ, ಆದ್ರೆ ಎಷ್ಟು ಕಷ್ಟ ತನಕ ನಂಗೆ ಗೊತ್ತಿತ್ತಾ.
ಹ್ಞೂ ಹ್ಞೂ ಮತ್ತು ಒಂದು ವೀಕ್ ಹಂಗೆ ಟೂ ತೌಸಂಡ್ ಫಾಲೋವರ್ಸ್ ಆಯ್ಕಂತ ಹೇಳಿದೆ, ಅಷ್ಟು ಈಸಿ ಹಂಗೆ ಆತ್ತ?
ಇಲ್ಲ.
ಹ್ಞೂ
ಯಾರು ಸಬ್ಸ್ಕ್ರೈಬೇ ಮಾಡೋದಿಲ್ಲ, ಯಾರು ಫಾಲೋವರ್ಸೇ ಇಲ್ಲ ನಂಗೆ,
ಹ್ಞೂ ಚಂದ ಮಾಡಿ ರೆಸಿಪಿ ಹೇಳಿಕೊಟ್ರೆ ಮಾಡ್ತಾರೆ.
ಯಾರು ಲೈಕ್ ಮಾಡೋದಿಲ್ಲ.
ಫನ್ನಿ ವಿಡಿಯೋ ಮಾಡ್ತೀಯಾ? ಮ ಇದೆಂತ ಬಿಡ್ತೀಯಾ? ಏನಮ್ಮ?
ಇದು ಬಿಡ್ತೀಯ ಪ್ರೋಟೀನ್ ಬಾರ್.
ಹ್ಞೂ ಹ್ಞೂ ಪ್ರೋಟೀನ್ ಬಾರ ಪ್ರೋಟೀನ್ ಬಾರ್ ಮಾಡೋಕ್ಕಿಂತ ಮತ್ತೆ
ಅದು ಪ್ರೋಟೀನ್ ಬಾರ್ ಕೊಡೋದು. ಇದು ಬಿಡತ್ತೆ, ಪ್ರೋಟೀನ್ ಬಾರ್ ಮಾಡೋ ಹೇಳಿಕೊಡುದಾ?
ಇದೇ ಒಂದು ನಲಗಡ್ಲಿ ಹೊರದೆ ಫ್ರೈ ಮಾಡೋಕೆ ಇಷ್ಟೊತ್ತಾಯ್ತು ನಿಂಗೆ. ಫ್ರೈ ಮಾಡಿ ಸಿಪ್ಪಿ ತೆಗೆದು ಒಂದು ಪಲ್ ಪಾಕ ಮಾಡ್ರೆ ಸರಿ, ಇಷ್ಟೊತ್ತು. ಅದು ಇನ್ನು ಪ್ರೋಟೀನ್ ಬಾರ್ ಮಾಡ್ತೀಯಾ? ಪ್ರೋಟೀನ್ ಬಾರ್ ಮಾಡೋಕೆ ಎಷ್ಟು ಡ್ರೈ ಫ್ರೂಟ್ಸ್ ಬೇಕು, ನಟ್ಸ್ ಬೇಕು ಅಂತ ಗೊತ್ತಿತ್ತಾ ನಿಂಗೆ?
ನೆಕ್ಸ್ಟ್ ಈಗ ಕಂಟಿನ್ಯೂ ಮಾಡೋದು ನಾವು. ಅರ್ಧಂಬರ್ಧ ಮಾಡಿಕ್ಕೆ ಬಿಟ್ಟಕ್ಕೆ ಓಡಿ ಹೋದ.
ಹಿಡ್ಕೊ. ಫೈನಲ್ ಶೋ ಆಫಿಗೆ ಬಂದರು ಸೈವಿಶ್ ಅವರು. ಯಾತಕ್ಕೆ ಮಧ್ಯ ಬಿಟ್ಟಿಗೆ ಓಡೋದು?
ಅದ ಅದು ಆಟ ಆಡ್ಕೊಂಡು.
ಹಾಂ ಹಾಂ, ನೀನು ನಂಬ್ಕೊಂಡ ರೆಸಿಪಿ ಮಾಡೋಕೆ ಹಮ್ಸ್ಕೊಂಬ. ಹಾಂ ಹ್ಞೂ ಸಾಪಿತ ಕಾಮಲ್ ತಿಂದೆ ಒಂದು ಉಂಡಿ ಯಾಕಿತಾ?
ಹೌದಾ?
ಸೇಮ್ ಅಲ್ಲ, ರಿಲಯನ್ಸ್ ಅಲ್ಲಿ ಚಿಕ್ಕಿ ಸಿಕ್ಕತ್ತಲ್ಲ, ಆ ಥರ ಇತ್ತು.
ಹಾಂ. ಹೌದಾ?
ಒಳ್ಳೆ ಫೈವ್ ಸ್ಟಾರ್ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ.